ಅನುಭವಾಮೃತ ಅನುಭವಾಮೃತ. ನಿಮ್ಮನ್ನು ಜನರಿಗೆ ಸಾಬೀತುಪಡಿಸಲು ಪ್ರಯತ್ನಿಸಬೇಡಿ. ನಿಮ್ಮ ಗುರಿಗಳತ್ತ ಗಮನವಿರಿಸಿ. ಒಳ್ಳೆ ಜನ ನಿಮ್ಮ ಹತ್ರ ಬಂದೇ ಬರ್ತಾರೆ. ಜೀವನ ತುಂಬ ಚಿಕ್ಕದು. ನಿಮ್ಮನ್ನು ನಗಿಸುವ ಹಾಗೂ ಪ್ರೀತಿಸುವ ಜನರಿಗಾಗಿ ಮಾತ್ರ ಅದನ್ನು ಖರ್ಚು ಮಾಡಿ. ಧನಾತ್ಮಕ ಮನಸ್ಸು ಎಲ್ಲದರಲ್ಲೂ ಅವಕಾಶವನ್ನು ಕಂಡುಕೊಳ್ಳುತ್ತೆ, ಆದರೆ ನಕಾರಾತ್ಮಕ ಮನಸ್ಸು ಎಲ್ಲದರಲ್ಲೂ ದೋಷವನ್ನು ಕಂಡುಕೊಳ್ಳುತ್ತೆ. ಜೀವನವು ಒಂದು ರಹಸ್ಯ ಇದ್ದಂತೆ. ಯಾವ ಒಂದು ಸಣ್ಣ ನಿರ್ಧಾರ ದೊಡ್ಡ ವ್ಯತ್ಯಾಸವನ್ನು ಉಂಟು ಮಾಡಬಲ್ಲದು. ನಿಮ್ಮ ಜೀವನದ ಕತೆ ಅನೇಕ ಅಧ್ಯಾಯಗಳನ್ನು ಹೊಂದಿದೆ. ಒಂದು ಕೆಟ್ಟ ಅಧ್ಯಾಯ ಪುಸ್ತಕದ ಅಂತ್ಯ ಅಂತ ಅರ್ಥ ಅಲ್ಲ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.